ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ತಿಪಟೂರು ತಾಲೂಕಿನ ಅರಳುಗುಪ್ಪೆ ಅನ್ನುವ ಒಂದು ಅದ್ಭುತವಾದ ಐತಿಹಾಸಿಕ ಕ್ಷೇತ್ರದಲ್ಲಿ ಇದ್ದೇವೆ. ಇಲ್ಲಿ 1250ನೇ ಇಸ್ವಿನಲ್ಲಿ ನಿರ್ಮಾಣಗೊಂಡಂಥ ಹೊಯ್ಸಳ ಶೈಲಿಯ ದೇವಸ್ಥಾನವನ್ನು ನಾವು ನೋಡ್ಲಿಕ್ಕೆ ಬಂದಿದ್ದೀವಿ. ಕೆಳಭಾಗದಲ್ಲಿ ಜಗತಿ ಇದೆ. ಜಗತಿಯ ಮೇಲೆ ದ್ವಾರಪಾಲಕರು, ಇದಾದ ಮೇಲೆ ದೇವಸ್ಥಾನ, ದೇವಸ್ಥಾನದ ಗೋಡೆ, ಗೋಡೆಯ ಮೇಲೆ 7 ಸಾಲಿನಲ್ಲಿ ಅದ್ಭುತವಾದ ಕೆತ್ತನೆಗಳಿದ್ದಾವೆ. ಆನೆಗಳು, ಕುದುರೆಗಳು, ಲತೆ, ಅದಾದ ಮೇಲೆ ರಾಮಾಯಣ ಮತ್ತು ಮಗುವಿನ ಮಕ್ಕಳ ಶ್ರೀಕೃಷ್ಣನ ಬಾಲ್ಯದ ಕತೆಗಳು. ಇದಾದ ಮೇಲೆ ನಮಗೆ ಗೋಪುರಗಳು, ಇದಾದ ಮೇಲೆ ಯೋಧರು, ಈ ರೀತಿಯಾಗಿ 6 7 ಸಾಲಿನ ಶಿಲ್ಪಕಲೆಗಳಿದ್ದಾವೆ. ಇದೆಲ್ಲದಕ್ಕಿಂತ ತುಂಬ ಅದ್ಭುತ ಅನಿಸೋದು ಈ ಹೊಯ್ಸಳ ಶೈಲಿಯ ಕೆತ್ತನೆಗಳು. ಆ ಶೈಲಿಯಲ್ಲಿರುವಂತಹ ಸೂಕ್ಷ್ಮತೆ, ಅತಿ ಸೂಕ್ಷ್ಮವಾದ ಕೆತ್ತನೆಗಳನ್ನ ನಾವು ನಿಜವಾಗ್ಲೂ ಸಂಭ್ರಮದಿಂದ ನೋಡಬಹುದು. ಗಣೇಶ ಒಂದು ಕಡೆ ತಿರುಗಿದ್ದಾರೆ ಇಲ್ಲಿ, ಪಾರ್ಶ್ವಮುಖಧಾರಿ. ಆ ಕೆತ್ತನೆ, ಲತೆ ಬಳ್ಳಿಗಳ ಕೆತ್ತನೆ, ಫೈನ್ನೆಸ್, ವಸ್ತ್ರಾಲಂಕಾರದಲ್ಲಿರುವಂಥ ಫೈನ್ನೆಸ್, ಅವರ ಕಿರೀಟ, ಇವು ದಶಾವತಾರದ ಕೆಲವೊಂದು ಚಿತ್ರಣಗಳನ್ನು ಸಮೇತ ನಾವಿಲ್ಲಿ ನೋಡಬಹುದು. ಶ್ರೀಕೃಷ್ಣ, ಕೊಳಲನೂದುವ ಶ್ರೀಕೃಷ್ಣ, ವಿಷ್ಣು, ನರಸಿಂಹ ಅವತಾರ, ಶ್ರೀರಾಮನ ಅವತಾರ.
ಇದಾದ ಮೇಲೆ ಇಲ್ಲಿನ ಗುಡಿಯನ್ನು ಪಾಳೆಗಾರರು ಒಂದು ನರಸಿಂಹಸ್ವಾಮಿ ದೇವಸ್ಥಾನ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಕಟ್ಕೊಂಡಿದ್ದಾರೆ. ಈ ಕಡೆ ಜಗತಿಯ ದ್ವಾರದ ಕಡೆ ಇದು ನಕ್ಷತ್ರಾಕಾರದ ಜಗತಿ, ಎಂಟು ಮುಖದ ನಕ್ಷತ್ರ. ಇಲ್ಲಿ ಆನೆಗಳ ಸಮೇತ ಇದ್ದಾವೆ. ಇದು ಮತ್ತೆ ನಾವು ಉತ್ತರ ದಿಕ್ಕಿಗೆ ಬಂದಾಗ ನಾವು ಶಿಲ್ಪಗಳ ಒಂದು ವಿಭಿನ್ನ ಶಿಲ್ಪಗಳನ್ನ ನಾವು ಕಾಣ್ಬೋದು. ಇದಾದ ಮೇಲೆ ತಲೆಯ ಮಟ್ಟದಲ್ಲಿ ಈ ದೇವರುಗಳ ಒಂದು ಶಿಲ್ಪಗಳನ್ನ ನಾವು ಕಾಣ್ಬೋದು. ಅದ್ಭುತವಾದ ಶಿಲ್ಪಕಲೆಗಳಿವೆ. ನೋಡಿ, ಎಷ್ಟು ಫೈನ್ನೆಸ್, ಡೀಟೇಲ್ಸ್. ಈ ಒಂದು ಶಿಲ್ಪವನ್ನೇ ಗಮನಿಸಿ, ಕೆಳಗಿನಿಂದ ಮೇಲೆ. ಶಂಖಚಕ್ರವನ್ನು ಹಿಡಿದಿರುವಂಥ ಹೊಯ್ಸಳರ ಕಾಲದ ಅದ್ಭುತವಾದ ನಿರ್ಮಾಣಗಳಿವು. ಇಲ್ಲಿ ಈ ಒಂದು ಒಬ್ಬ ಶಿಲ್ಪಿಯ ಹೆಸರು ಅಂತ ಇಲ್ಲಿ ಯಾವುದು ಇದನ್ನು ಕಟ್ಟಿದವರು ಇಂಥವ್ರು ಅಂತ ಎಲ್ಲೂ ಡಿಕೋಡ್ ಆಗಿಲ್ಲ, ಇಂಥವ್ರದ್ದು ಅಂತ. ಶ್ರೀಕೃಷ್ಣ ಹಾವಿನ ಮೇಲೆ ನೃತ್ಯ ಮಾಡ್ತಾ ಇರೋದು, ಗರುಡ.
ನೋಡಿ ಇಲ್ಲಿ ಎಷ್ಟು ಡೀಟೇಲ್ಸ್ ನೋಡಿ ಇಲ್ಲಿ. ಇದರಿಂದ ಇಲ್ಲಿ ಕೈ ಹಾಕ್ಬೋದು ನಾವು, ಇಲ್ಲೂ ಕೈ ಹಾಕ್ಬೋದು. ಆ ಫೈನ್ನೆಸ್ ನೋಡಿ, ಜರಿಯ ಫೈನ್ನೆಸ್. ಇಲ್ಲಿ ಮೋಸ್ಟ್ಲಿ ವೀಣೆಯನ್ನು ಹಿಡಿದಿರೋದು ಅಥವಾ ತಂಬೂರಿಯನ್ನು ಹಿಡಿದಂಥ ದೈವ. ಬೆರಳುಗಳು, ಉಗುರು, ಕಾಲು, ಕಾಲುಗುಲು, ಕಾಲಕ್ಕೆ ಕಾಲ್ಗೆ ಹಾಕಿರುವಂಥ ಆಭರಣ, ಗೆಜ್ಜೆ, ದ್ವಾರಪಾಲಕರು, ಕೈ ಬೆರಳು ಮಡಚಿರೋದು, 4, 1 2 3 4 ಬೆರಳುಗಳು.
ಟ್ರೈನ್ ಬಂತು ನೋಡು, ಬಂತು.
ಹೀಗೆ ನಾವು ದೇವಸ್ಥಾನದ ಪ್ರಾಂಗಣಕ್ಕೆ ಹೊರಟ್ರೆ
ಸರ್, ಒಳಗಡೆ ಫೋಟೋ ತೆಗಿಬೇಡಿ ಸರ್, ಫೋಟೋ ತೆಗಿಬೇಡಿ,
ಅದ್ಭುತವಾದ
ತೆಗಿಬೇಡಿ
ಜಗತಿ.
ಫೋಟೋ ತೆಗಿಬೇಡಿ, ಹೇಳೋದು ಕೇಳ್ರಿ.
ಸಾಕು.
ಹೊಯ್ಸಳರ ಶೈಲಿಯ ಕೆತ್ತನೆಗಳು, ಕಂಬಗಳು ನೋಡ್ರಿ. ಇದು ನವರಂಗ ಅಂತ ಕರೀತಾರೆ ಈ ಜಾಗನ. ಇಲ್ಲಿ ಏನಾದರೂ ನೃತ್ಯ ಪ್ರದರ್ಶನಗಳು, ಲಲಿತ ಕಲೆಗಳನ್ನ ಇಲ್ಲಿ ಮಾಡಲಾಗ್ತಿತ್ತು. ಈ ಶಿಲ್ಪಕಲೆ ನೋಡ್ರಿ ಹೆಂಗಿದೆ, ಕಂಬಗಳನ್ನ ಫೈನಾಗಿ ಅವುಗಳನ್ನ ಇದು ಮಾಡಲಾಗಿದೆ. ಮೇಲ್ಗಡೆ ನೋಡಿ ಎಷ್ಟು ಚೆನ್ನಾಗಿ ಸಿಂಹ ಇವೆಲ್ಲ ನಾವು ಕಂಬಗಳು, ಈ ಥರ ಅದ್ಭುತವಾದ ಕೆತ್ತನೆಗಳಿದ್ದಾವೆ. 4 ಕಂಬಗಳು,
ನಾವಿಲ್ಲಿ ಹೇಮಾವತಿ ಇದ್ರ ಕೆಲಸ ಮಾಡ್ತಿದ್ವು ನಾವು. ಹೇಮಾವತಿ ಚಾನಲ್ ಅದರಲ್ಲಿ ಕೆಲಸ ಬರ್ತಿದ್ವು ನಾವು.
ಚಾನಲ್ ಅಂದ್ರೆ ಚಾನಲ್.
ಗದೆ ಹಿಡ್ದು ನಿಂತ್ಕೊಂಡಿರುವಂಥ ವಿಷ್ಣು.
ಇನ್ನು
ಅದ್ಭುತ ಅಂತ ಅಂದರೆ ಇದು ನೋಡ್ರಿ, ಭಾಗವತದ
ಮಲ್ಲಘಟ್ಟ ಕೆರೆ ನೋಡು, ಮಲ್ಲಘಟ್ಟ ಕೆರೆ.
ಇದು ಮಲಗಡೆ ಕೆರೆ ಕರ್ಕೊಂಡು ಹೋಗುವ ನಾಳೆ ಇವತ್ತು. ನಾನು ತಗೊಂಡೋಗಿದ್ದೆ. ಒಂದು ಅಕ್ಕ ಬಂದಿರಲಿಲ್ಲ ಅಂದ್ರೆ ಮತ್ತೆ ಬಂದ್ಬಿಟ್ಟು ಮತ್ತೆ ಕರ್ಕೊಂಡು ಹೋಗಲ್ಲ.
ಗಣೇಶ.
ಹೋದ್ ಕೆರೆ ಅಂತ ನಂಗೆ ಗೊತ್ತಿರಲಿಲ್ಲ. ಇಲ್ಲ, ನಾವು ದೇವ್ರ ದೇವಸ್ಥಾನಕ್ಕೆ ಅಪ್ಪಾಜಿ ಕಳ್ಸಿರುತ್ತೆ ಅಂತ ನಾವು ನಿಲ್ಸ್ಕೊಂಡ್ರೆ ನಾನು ಬಟ್ಟೆನೂ ತಗೊಂಡಿದ್ದೆ. ಬಟ್ಟೆ ತಗೊಂಡಿದ್ದೆ, ಒಂದು ಬಟ್ಟೆ ಅದನ್ನೂ ನೆನಪಿಟ್ಕೊಂಡು ಅಯ್ಯಪ್ಪ ಹಿಂಗೆ ಇದು ಮಾಡೋರೆ. ಇವನು ಮತ್ತು ಇವಳು ಫ್ರೆಂಡ್, ರಾಕ್ಷಸನ ಫ್ರೆಂಡಾ?
ಹ್ಞೂ.
ಇದು ರಾಕ್ಷಸನ ಫ್ರೆಂಡಾ?
ಅದು ಎಮ್ಮೆ, ಅದು ಕೋಣ. ಅದು ನೋಡು ಎಂಥದ್ದು, ಹೆಂಗ್ ಕೆತ್ತವ್ರು ನೋಡು, ಕಾಲುಗಳ ಮಧ್ಯೆ ಗ್ಯಾಪು.
ಬಾಲ ಇಲ್ಲಿಂದ ಒಳಗಾಕ್ತಿದ್ರು.
ವಿಡಿಯೋ ಮಾಡ್ತಿಲ್ಲ ನೋಡ್, ಲೈಟ್ ಹಾಕೊಂಡು ನೋಡ್ತಾ ಇದ್ದೀವಿ.
ಲೈಟ್ ಹಾಕೊಂಡು ನೋಡ್ತಾ ಇದ್ದಾರೆ, ನೋಡ್ಬೋದಾ? ಲೈಟ್ ಹಾಕೊಂಡು ನೋಡ್ತಾ ಇದ್ದಾರೆ.
ಇದು
ಎಮ್ಮೆ ಎಮ್ಮೆ. ಇದು ರಕ್ತ ಬೀಜಾಸುರ.
ರಕ್ತ ಬೀಜಾಸುರ ಯಾವುದು?
ಇದು ಇವನು ನೋಡು, ಇವನು ರಾಕ್ಷಸ ಹೆಂಗಿದಾನೆ.
ಇವನು ರಕ್ತ ಬೀಜಾಸುರ, ಗೊತ್ತಾಯ್ತಾ?
ಹ್ಞೂ
ತ್ರಿಶೂಲ ಹಾಕಿದ ದೇವಿ ಇಲ್ಲಿ, ಗೊತ್ತಾಯ್ತಾ?
ಹ್ಞೂ
ಕೋಣನ ಮೇಲೆ ಅವನು ಬಂದಿದ್ದಾನೆ. ಕೋಣನ್ನ ತುಳ್ಕೊಂಡವಳು ದೇವಿ. ದೇವಿ ತುಳ್ಕೊಂಡು ರಕ್ತ ಬೀಜಾಸುರನ ಸಂಹಾರ ಮಾಡ್ತಾ ಇರೋದು ಇದು.
ಸಾಯಿಸಿದಾಳೆ.
ಹ್ಞೂ.
ಅದು ದೇವಿ ಮಹಾತ್ಮೆ ಕತೆ. ಒಂದೇ ಕಲ್ಲಲ್ಲಿ ಈ ಥರ ಕೆತ್ತನೆ ಮಾಡಿದ್ದಾರೆ ಅಂದರೆ ನಾವು
ಹಿಂಗೆ.
ಅಲ್ಲ, ಇವನು ರಕ್ತ ಬೀಜಾಸುರ.
ನೋಡಿ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ನರಸಿಂಹಾವತಾರನ ಪ್ರಬಾಳೆ ಹೆಂಗೆ ಮಾಡಿದ್ದಾರೆ ಮೇಲೆ ನೋಡಿ, ಒಂದೇ ಕಲ್ಲು.
ಒಂದೈದು ಕಲ್. ಅಪ್ಪಾಜಿ.